ಈ ಕಾಡು ಹಣ್ಣು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ನೋಡಿದ ಕೂಡಲೇ ತಿನ್ನೋಣ ಅನಿಸುತ್ತೆ, ಆದರೆ ತಿನ್ನಂಗಿಲ್ಲ. ಯಾಕೆಂದರೆ ಇದು ತುಂಬ ಕಹಿ ಮತ್ತು ವಿಷಕಾರಿ. ಈ ಹಣ್ಣನ್ನು ತಿಂದರೆ ಭೇದಿಯಾಗುವ ಸಾಧ್ಯತೆ ಇದೆ ಅಂತೇಳಿ ಹೇಳ್ತಾರೆ. ಇದನ್ನು ಕನ್ನಡದಲ್ಲಿ ಲಿಂಗ ತೊಂಡೆ ಬಳ್ಳಿ ಅಂತ ಕರೀತಾರೆ. ಹಾಗೆ ಇದಕ್ಕೆ ಮತ್ತೆರಡು ದೈವಿಕವಾದಂಥ ಹೆಸರುಗಳು ಇದ್ದಾವೆ. ಅವು ಏನಪ್ಪ ಅಂದರೆ ಮಹಾಲಿಂಗನ ಬಳ್ಳಿ, ಶಿವಲಿಂಗಿ ಬಳ್ಳಿ ಅಂತ ಹೇಳಿ ಕೂಡ ಕರೀತಾರೆ. ಯಾಕೆ ಈ ಗಿಡಕ್ಕೆ ಶಿವಲಿಂಗ ಬಳ್ಳಿ ಅಂತ ಕರೀತಾರಪ್ಪ ಅಂದರೆ, ಈ ಹಣ್ಣನ್ನು ಹಿಚ್ಚಕಿದಾಗ ಈ ಹಣ್ಣಿನೊಳಗೆ ಮೂರ್ನಾಲ್ಕು ಬೀಜ ಇರ್ತವೆ. ಆ ಬೀಜಗಳು ತೇಟು ಶಿವಲಿಂಗದ ಥರ ಇರ್ತವೆ ಅಂತೇಳಿ ಹೇಳ್ತಾರೆ. ಹೀಗಾಗಿ ಇದನ್ನು ಶಿವಲಿಂಗ ಬಳ್ಳಿ ಅಂತೇಳಿ ಕರೀತಾರೆ. ಈ ಬಳ್ಳಿಗೆ ಇಂಗ್ಲೀಷ್ನಲ್ಲಿ ಮಾರ್ಬಲ್ ವೈನ್ ಅಂತ ಕರೀತಾರೆ. ಹಾಗೆ ಇನ್ನೊಂದು ಹೆಸರು Lollipop Climber ಅಂತ. ಇದರ ಸಸ್ಯಶಾಸ್ತ್ರೀಯ ಹೆಸರು Diplocyclos Palmatus ಅಂತ. ಇದರ ಫ್ಯಾಮಿಲಿ ಅಂದರೆ ಕುಟುಂಬ ಕುರ್ಕುರ್ಬಿಟೇಸಿ ಅಂತೇಳಿ, ಅಂದರೆ ಈ ಕುಂಬಳಕಾಯಿ ಕುಟುಂಬ. ಈ ಬಳ್ಳಿಯ ಪ್ರಮುಖ ಆಕರ್ಷಣೆ ಅಂದರೆ ಇದರ ಹಣ್ಣುಗಳು. ಈ ಹಣ್ಣುಗಳು ನವೆಂಬರ್ ತಿಂಗಳಿನಲ್ಲಿ ಸಾಮಾನ್ಯವಾಗಿ ಬಿಡ್ತವೆ. ಇವು ಬಿಳಿ ಪಟ್ಟೆಗಳಿಂದ ಹಸಿರು ಬಣ್ಣದ ಕಾಯಿನಲ್ಲಿ ಇರ್ತವೆ. ಬಿಳಿ ಪಟ್ಟೆಗಳನ್ನು ಹೊಂದ್ಕೊಂಡು ಹಸಿರು ಕಾಯಾಗಿರ್ತವೆ. ಇದು ಹಣ್ಣಾದಾಗ ಈ ರೀತಿ ಕೆಂಪು ಬಣ್ಣಕ್ಕೆ ತಿರುಗಿ ಆ ಬಿಳಿ ಪಟ್ಟೆ ಯಥಾ ರೀತಿ ಮುಂದುವರೆದಿರ್ತದೆ. ಹೀಗಾಗಿ ಈ ಹಣ್ಣು ತುಂಬ ಆಕರ್ಷಣೀಯವಾಗಿ ಕಾಣ್ತದೆ. ಈ ಮಾಲಿಂಗನ ಬಳ್ಳಿ ಅಥವಾ ಶಿವಲಿಂಗಿ ಬಳ್ಳಿ ಬಹಳ ಪ್ರಾಚೀನ ಕಾಲದಿಂದಲೂ ಕೂಡ ಆಯುರ್ವೇದ, ಸಿದ್ಧೌಷಧ, ಸಾಂಪ್ರದಾಯಿಕ ಮತ್ತು ಪಾರಂಪರಿಕ ವೈದ್ಯ ಪದ್ಧತಿನಲ್ಲಿ ಒಂದು ಔಷಧೀಯ ಸಸ್ಯವಾಗಿ ಬಳಕೆಯಲ್ಲಿದೆ. ಈ ಸಸ್ಯದ ಬೇರು ವಿಷ ನಿರೋಧಕ, ಅಂದರೆ ವಿಷಜಂತುಗಳು ಕಚ್ಚಿದಾಗ ಅದಕ್ಕೆ ಚಿಕಿತ್ಸೆಯನ್ನು ನೀಡಲಿಕ್ಕೆ ಇದರ ಬೇರನ್ನು ಬಳಸ್ಕೊಳ್ತಾರೆ. ಹಾಗೆ ಇದರ ಹಣ್ಣು ಮತ್ತು ಎಲೆಗಳನ್ನು ಹೊಟ್ಟೆ ನೋವು ನಿವಾರಕವಾಗಿ ಬಳಸ್ತಾರೆ. ಮತ್ತು ಕಾಂಡ ಕಫ ನಿವಾರಕವಾಗಿದೆ. ಇದರ ಬೀಜ ಜ್ವರ ನಿವಾರಕ ಕೂಡ ಆಗಿದೆ. ಇವೆಲ್ಲಕ್ಕಿಂತ ಮುಖ್ಯವಾಗಿ ಈ ಹಣ್ಣಿನೊಳಗಿರ್ತಕ್ಕಂಥ ಬೀಜಗಳು ಸಂತಾನೋತ್ಪತ್ತಿ ಔಷಧೀಯ ತಯಾರಿಸುವ ಕ್ಷೇತ್ರದಲ್ಲಿ ಬಹಳ ಪ್ರಮುಖವಾಗಿ ಬೇಡಿಕೆನಲ್ಲಿದ್ದಾವೆ. ಅಂದರೆ ಈ ಸ್ತ್ರೀ ಬಂಜೆತನವ ನಿವಾರಣೆಗೆ, ಮತ್ತು ಪುರುಷರ ಕಾಮೋತ್ತೇಜನೆಗೆ, ಮತ್ತು ಪುರುಷರ ವೀರ್ಯಾಣು ವೃದ್ಧಿಗಾಗಿ ಇದರಿಂದ ಅಂದರೆ ಈ ಹಣ್ಣಿನ ಬೀಜಗಳಿಂದ ಟಾನಿಕನ್ನು, ಲೋಷನನ್ನು ತಯಾರಿಸಿ ಮಾರಾಟ ಮಾಡುವಂಥದ್ದು ಇದೆ. ಈ ಮಹಾಲಿಂಗನ ಬಳ್ಳಿ ಅಥವಾ ಶಿವಲಿಂಗಿ ಬಳ್ಳಿಯ ಹಣ್ಣಿನ ಬೀಜವನ್ನು ಹೆಣ್ಣಿನ ಬಂಜೆತನ ನಿವಾರಣೆಗೆ, ಹೆಣ್ಣಿನ ಗರ್ಭಧಾರಣೆಯನ್ನು ಉತ್ತೇಜಿಸಲಿಕ್ಕೆ ಔಷಧಿಯನ್ನಾಗಿ ಬಳಸಲಾಗ್ತದೆ. ಹೀಗಾಗಿ ಈ ಸಸ್ಯಕ್ಕೆ ಪುತ್ರ ಜೀವಿಕ ಅನ್ನುವ ಹೆಸರು ಕೂಡ ಇದೆ. ಅಂದರೆ ಈ ಹೆಣ್ಣಿನಲ್ಲಿರ್ತಕ್ಕಂಥ ಬಂಜೆತನವನ್ನು, ಮಕ್ಕಳಾಗದೇ ಇದ್ದಾಗ ಆ ಬಂಜೆತನವನ್ನು ನಿವಾರಣೆ ಮಾಡಲಿಕ್ಕೆ ಇದರ ಬೀಜದ ಪುಡಿಯನ್ನು ಅರ್ಧ ಟೀ ಚಮಚ ದಿನಕ್ಕೆ 2 ಬಾರಿ ಹಾಲಿನೊಂದಿಗೆ ಸುಮಾರು 3 ತಿಂಗಳ ಕಾಲ ಸೇವಿಸಿದರೆ ಬಂಜೆತನ ನಿವಾರಣೆ ಆಗ್ತದೆ ಅಂತೇಳಿ ಹೇಳ್ತಾರೆ. ಹಾಗೆ ಇದರ ಬೀಜದ ಪುಡಿಯನ್ನು ವೀರ್ಯಾಣುಗಳ ಸಂಖ್ಯೆಯ ವೃದ್ಧಿಗೂ, ಪುರುಷರಲ್ಲಿ ವೀರ್ಯಾಣುಗಳ ಸಂಖ್ಯೆಯ ವೃದ್ಧಿಗೂ ಕೂಡ ಬಳಸಲಾಗ್ತದೆ. ಈ ಗಿಡದ ಬೀಜದಿಂದ ಬೆಲ್ಲವನ್ನು ಸೇರಿಸಿ ಸಣ್ಣ ಮಾತ್ರೆಗಳನ್ನು ತಯಾರು ಮಾಡ್ತಾರೆ. 15 ದಿನಗಳ ಕಾಲ ದಿನಕ್ಕೆ 2 ಬಾರಿಯಂತೆ 2 ಮಾತ್ರೆಯನ್ನು ತೆಗೆದುಕೊಂಡ್ರೆ ಸ್ತ್ರೀಯ ಬಂಜೆತನ ನಿವಾರಣೆ ಆಗ್ತದೆ ಮತ್ತು ಪುರುಷರಲ್ಲಿ ಈ ವೀರ್ಯಾಣುಗಳ ವೃದ್ಧಿ ಆಗ್ತದೆ ಅಂತೇಳಿ ಸಾಂಪ್ರದಾಯಿಕ ವೈದ್ಯರು ಹೇಳ್ತಾರೆ. ಈ ಪುರುಷರಲ್ಲಿ ಶಿಸ್ನ ನಿಮರಿಕೆಯ ದೋಷ ಮತ್ತು ವೀರ್ಯಾಣುಗಳ ಸಂಖ್ಯೆ ಕಡಿಮೆ ಇರ್ತದಲ್ಲ, ಅಂಥವರು ಈ ಗಿಡದ ಹಣ್ಣಿನ ಬೀಜವನ್ನು ಎಳ್ಳೆಣ್ಣೆಯಲ್ಲಿ ಚೆನ್ನಾಗಿ ಕಾಯಿಸಿ, ಆ ಕಾಯಿಸಿದ ಎಣ್ಣೆಯನ್ನು ತೆಗೆದಿಟ್ಕೊಂಡು ನಿತ್ಯ ತಮ್ಮ ಏನು ಶಿಸ್ನಕ್ಕೆ ಅದರಿಂದ ಮಸಾಜನ್ನು ಮಾಡ್ತಾ ಬಂದರೆ ಶಿಸ್ನ ನಿಮರಿಕೆ ದೋಷ ನಿವಾರಣೆ ಆಗ್ತದೆ ಮತ್ತು ವೀರ್ಯಗಳ ಸಂಖ್ಯೆ ವೃದ್ಧಿ ಆಗ್ತದೆ ಅಂತಲೂ ಕೂಡ ಆಯುರ್ವೇದದಲ್ಲಿ ಹೇಳ್ತಾರೆ. ಈ ಮನುಷ್ಯನ ಜೀವಿತದ ಮಹಾ ಉದ್ದೇಶವೇ ಸಂತಾನೋತ್ಪತ್ತಿ. ಅಂದರೆ ತಾನು ಇಲ್ದಾಗ ಕೂಡ ತನ್ನ ಸಂತತಿ ಈ ಭೂಮಿ ಮೇಲೆ ಇರಬೇಕು ಅನ್ನುವಂಥದ್ದು. ಅಂದರೆ ಸಂತಾನೋತ್ಪತ್ತಿಯೇ ಮನುಷ್ಯನ ಪ್ರಮುಖ ಉದ್ದೇಶ. ಅದಕ್ಕೇನಾದರೂ ಅಡ್ಡಿ ಉಂಟಾದಾಗ ಈ ಮಹಾಲಿಂಗನ ಬಳ್ಳಿ ನೆರವಿಗೆ ಬರ್ತದೆ ಅನ್ನೋದೇ ಬಹಳ ಮುಖ್ಯ. ಹೀಗಾಗಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ.